ದೇವನಹಳ್ಳಿಯಲ್ಲಿ ಸಿರಿಧಾನ್ಯ ರೋಡ್ ಶೋ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ನಡೆದ ಕಾರ್ಯಕ್ರಮಕ್ಕೆ ಸಚಿವ ಕೆ.ಎಚ್.ಮುನಿಯಪ್ಪ ಅವರು ಚಾಲನೆ ಕೊಟ್ಟರು. ಜೂನಿಯರ್ ಕಾಲೇಜಿನಿಂದ ಯಶಸ್ವಿ ವಾಕಥಾನ್ ಕೂಡ ನಡೆಯಿತು. ದೇವನಹಳ್ಳಿ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಕೃಷಿ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಸಿರಿಧಾನ್ಯ ವಾಕಥಾನ್ ಜಾಥಾಗೆ ಸಚಿವ ಕೆ.ಎಚ್.ಮುನಿಯಪ್ಪ ಚಾಲನೆ ನೀಡಿದರು. ಸಚಿವ ಕೆ.ಎಚ್.ಮುನಿಯಪ್ಪ ಮಾತನಾಡಿ, ಸಿರಿಧಾನ್ಯ ಉಪಯೋಗಿಸಿದರೆ ಆರೋಗ್ಯ ಸಿರಿಯಾಗುತ್ತದೆ. ನಮ್ಮ ಪೂರ್ವಜರು ರಾಗಿ, ಜೋಳ, ಸಾವೆ, ನವಣೆ ಇತ್ಯಾದಿಗಳನ್ನು ಬಳಸಿಕೊಳ್ತಾ ಇದ್ರು. ಸ್ವಾಭಾವಿಕವಾಗಿ ಬೆಳೆಯುವ ಸಿರಿಧಾನ್ಯಗಳನ್ನು ಆರೋಗ್ಯಕ್ಕೆ ಒಳ್ಳೆಯದು. ಕಾಯಿಲೆ ಬರದಂತೆ ಸಿರಿಧಾನ್ಯಗಳು ನಡೆಯುತ್ತವೆ. ನಾಗರಿಕತೆ ಹೆಚ್ಚುತ್ತಿದ್ದರೆ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರು ಆಗುತ್ತದೆ. ರಾಜ್ಯ ಮಟ್ಟದ ಅಧಿಕ ಹಾಲು ಕರೆಯುವ ಸ್ಪರ್ಧೆಯಲ್ಲಿ ವಿಜೇತರಿಗೆ ಪ್ರೋತ್ಸಾಹಿಸಲಾಗುತ್ತದೆ ಎಂದರು. ಅಲ್ಲದೆ ಇದೇ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಿರಿಧಾನ್ಯ ವಾಕಥಾನ್ ವೇದಿಕೆ ಕಾರ್ಯಕ್ರಮದಲ್ಲಿ ನೃತ್ಯವನ್ನು ಮಾಡುವುದರ ಮೂಲಕ ಗಮನ ಸೆಳೆದರು. ಕೃಷಿ ಇಲಾಖೆಯಿಂದ ಸಿರಿಧಾನ್ಯಗಳನ್ನು ಬಳಸುವ ಅರಿವು ಕಾರ್ಯಕ್ರಮಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹೆಚ್ಚು ಪ್ರೋತ್ಸಾಹ ಕೊಟ್ಟಿದೆ ಎಂದರು.
ಸರ್, ನೀವೆಲ್ಲ ಮಾಡೋದ್ರಿಂದ ಮಕ್ಕಳಿಗೆ ಸ್ಫೂರ್ತಿ ಸರ್. ಬನ್ನಿ ಸರ್, ಜಸ್ಟ್ ಸರ್, ಜಸ್ಟ್ ಕೈ ಹ್ಯಾಂಡ್ ಮಾಡಿದ್ರೆ ಸಾಕು. ಸಿಂಪಲ್ ಸ್ಟೆಪ್ ಇಲ್ಲಿ. ಸರ್, ಮಕ್ಕಳು ರೆಡಿನಾ ಸರ್? ಎಲ್ರು ಮಾಡಿ ಸರ್, ನೋಡಿ ಸರ್, ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಸರ್. ಸರ್, ಹಿಂದೆ ಲೈನ್ ಅವರನ್ನು ಹಿಂದೆ ಲೈನ್ ಅವರನ್ನು ಮಾಡ್ಬೇಕು. ಈಸಿ ಇದೆ ಸರ್. ನೋಡಿ ಸರ್, ಶುರು ಮಾಡ್ಬಿಟ್ರೆ ತುಂಬಾ ಚೆನ್ನಾಗಿದೆ ಸರ್. ಶಿವಕುಮಾರ್ ಸರ್, ನೀವು ಮಾಡ್ಬೇಕು ಸರ್. ಮೇಡಮ್ ಮಾಡ್ತಿದ್ದಾರೆ, ಮಾಡಿ ಸರ್. ಜಸ್ಟ್ ಸಿಂಪಲ್ ಸರ್, ನೋಡಿ ಎಷ್ಟು ಚೆನ್ನಾಗಿದೆ.
ನಮ್ಮ ಇತಿಹಾಸದಲ್ಲಿ ಶತಮಾನಗಳಿಂದ ನಮ್ಮ ಕೃಷಿಕರು ನಮ್ಮ ಕೊಟ್ಟಿದ್ದ ವರದಾನ. ಸಿರಿಧಾನ್ಯವನ್ನು ಉಪಯೋಗಿಸಿದರೆ ಆರೋಗ್ಯ ಸಿರಿಯಾಗ್ತದೆ. ಸಿರಿ ಎಲ್ಲಿಂದ ಬರ್ತದೆ ಅಂದ್ರೆ ಸಿರಿಧಾನ್ಯಗಳನ್ನು ಉಪಯೋಗಿಸಿದ್ರೆ ಮಾತ್ರ ಬರ್ತದೆ. ನಮ್ಮ ಪೂರ್ವಜರು ಇಂತಹ ಸಿರಿಧಾನ್ಯಗಳನ್ನು ರಾಗಿ, ಜೋಳ, ಸಾಮೆ, ನವಣೆ, ಆರ್ಕ ಇಂಥವೆಲ್ಲ ಉಪಯೋಗಿಸಿ ಕಾಯಿಲೆನೇ ಇರ್ತಿತ್ತು. ಬಹುತೇಕ ಐವತ್ತು ವರ್ಷಕ್ಕಿಂದೆ ಬಹಳ ದೂರ ಬೇಡ ಹೋದರೆ ಏನು ಈ ಸಿರಿಧಾನ್ಯಗಳನ್ನು ನಾವು ನ್ಯಾಚುರಲ್ ಆಗಿ ಸ್ವಾಭಾವಿಕವಾಗಿ ಬಳಸ್ತಾ ಇದ್ವಿ. ಇದರಿಂದ ಯಾವ ತರವಾದ ಕಾಯಿಲೆನೂ ಬರ್ತಾ ಇಲ್ಲ. ಬಿಸಿಲಲ್ಲಿ ಕೆಲಸ ಮಾಡ್ತಿದ್ರು. ಭಾರತ ದೇಶದಲ್ಲಿ ನೂರಿಗೆ ಎಪ್ಪತ್ತೈದು ಭಾಗ ಜನ ಕೃಷಿ ಆಧಾರಿತ ಜನ ಇದ್ರು. ಬೆಳಗಾದ್ರೆ ಇಷ್ಟೊತ್ತಿಗೆ ವ್ಯವಸಾಯಕ್ಕೆ ಮಾಡಕ್ ಹೋದ್ರೆ ಸಾಯಂಕಾಲವರೆಗೂ ತೋಟ, ಹೊಲ, ಗದ್ದೆಯಲ್ಲಿ ಕೆಲಸ ಮಾಡ್ತಾರೆ. ಬಹುತೇಕ ಕಾಯಿಲೆನೇ ಇರ್ತಿಲ್ಲ. ನಾಗರಿಕತೆ ಜಾಸ್ತಿಯಾಗಿ ಆಹಾರ ಪದಾರ್ಥಗಳ ಬದಲಾವಣೆಯಿಂದ ಇವತ್ತು ಕಾಯಿಲೆಗಳು ಶುಗರು, ಹಾರ್ಟು, ಬ್ಲಡ್ ಪ್ರೆಷರು ಜಾಸ್ತಿ ಆಗಿದೆ. ಇದಕ್ಕೆ ಮತ್ತೆ ನಾವು ವಾಪಸ್ ಹೋಗ್ಬೇಕು. ನಾನು ಇತ್ತೀಚೆಗೆ ಕೇಂದ್ರದ ಆಹಾರ ಸಚಿವರಂತ ನಮ್ಮವರೇ ಪ್ರಹ್ಲಾದ್ ಜೋಶಿ ಅವರನ್ನ ಭೇಟಿಯಾದಾಗ ಅಲ್ಲಿನ ಅಧಿಕಾರಿಗಳು ನನಗೆ ತಿಳಿಸಿಕೊಟ್ರು, ನೀವು ಬೆಳೆಯುವಂತ ರಾಗಿ ಈ ಭಾರತದ ಉತ್ತರ ಭಾಗದಲ್ಲಿ ಗೋಧಿ ಅಥವಾ ನಾವು ಅಕ್ಕಿಯನ್ನು ಉಪಯೋಗಿಸ್ತೀವಿ, ಅದರಿಂದ ಹೆಚ್ಚು ಕಾಯಿಲೆಗಳಾಗ್ತದೆ. ಸಿರಿಧಾನ್ಯದಿಂದ ಕಾಯಿಲೆ ಕಡಿಮೆ ಆಗ್ತದೆ. ನೀವು ರಾಗಿಯನ್ನು ಹೆಚ್ಚು ಉತ್ಪಾದನೆ ಮಾಡಿ, ಸರ್ಕಾರ ನಾವು ತೆಗೆದುಕೊಂಡು ಭಾರತ ಸರ್ಕಾರ ಉತ್ತರ ಭಾಗದ ಎಲ್ಲ ರಾಜ್ಯಗಳಿಗೂ ಕೊಡೋದ್ರಿಂದ ಆರೋಗ್ಯ ಸಾಕಷ್ಟು ಸುಧಾರಣೆ ಮಾಡ್ತದೆ ಅನ್ನೋ ವಿಷಯವನ್ನು ಹೇಳಿದರು. ಈ ಸಾರಿ ಅದಕ್ಕೋಸ್ಕರವಾಗಿ ನಮಗೆ ಅವಶ್ಯಕತೆ ಇರುವುದು ನಾಲ್ಕು ಲಕ್ಷ ಮೆಟ್ರಿಕ್ ಟನ್ನು ನಾವು ಬಿ ಪಿ ಎಲ್ ಕಾರ್ಡ್ ಕೊಡುವಂಥದ್ದು ಕರ್ನಾಟಕ ರಾಜ್ಯದಲ್ಲಿ. ಈ ಸಾರಿ ಆರು ಲಕ್ಷ ಮೆಟ್ರಿಕ್ ಟನ್ ಅನ್ನು ನಾವು ಇವತ್ತು ಎಂ ಎಸ್ ಪಿ ಅಲ್ಲಿ ಕೊಂಡುಕೊಂಡು ಅದರಲ್ಲಿ ಸುಮಾರು ನಾಲ್ಕು ಲಕ್ಷ ನಾವು ಉಪಯೋಗಿಸ್ತೇವೆ, ಎರಡು ಲಕ್ಷ ಹೊರದೇಶಗಳಿಗೆ. ಇದೊಂಥರ ಔಷಧಿ ಇದ್ದಂಗೆ, ನಾಟಿ ಔಷಧಿ ಇದ್ದಂಗೆ ರಾಗಿ, ಜೋಳ, ನವಣೆ, ಸಾಮೆ, ಅರ್ಕ ಇವೆಲ್ಲ ಇದನ್ನು ಉಪಯೋಗಿಸಬೇಕು. ಅದರ ಮುಖಾಂತರ ತನ್ನಷ್ಟು ತಾನೇ ಆರೋಗ್ಯ ಸರಳುತ್ತದೆ. ಈ ಬಿ ಪಿ ಆಗಲಿ, ಶುಗರ್ ಆಗಲಿ, ಹಾರ್ಟ್ ಕಾಯಿಲೆ ಬರಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಇವತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಇದನ್ನು ಆಯೋಜನೆ ಮಾಡಿ ತುಂಬಾ ಸಂತೋಷ ಆಗಿದೆ. ನಾವೆಲ್ಲ ಅಳವಡಿಸ್ಕೋಬೇಕು. ಈಗ ಇಡೀ ಭಾರತ ಸರ್ಕಾರ ಇದ್ರ ಕಡೆ ಗಮನ ಕೊಟ್ಟಿದೆ. ಸಿರಿಧಾನ್ಯಗಳನ್ನ ಸನ್ಮಾನ್ಯ ಅಗ್ರಿಕಲ್ಚರ್ ಮಿನಿಸ್ಟ್ರು ನಮ್ಮ ಚಲುವರಾಯ ಸ್ವಾಮಿ ಅವರು ವಿಶೇಷವಾಗಿ ಇದ್ರ ಕಡೆ ಗಮನ ಕೊಟ್ಟಿದ್ದಾರೆ.